ಮಹಾರಾಷ್ಟ್ರದಷ್ಟೇ ನಾವು ಮಾಡಿದ್ವಿ. ಪಿ ಪಿ ಎ ಮಾಡಿಲ್ಲ ಇವರು. ಯಾಕಂದರೆ ಎನರ್ಜಿ ಮಿನಿಸ್ಟ್ರಿ ನಾನು ನೋಡ್ತೇನೆ, ನಂದು ಎಲ್ಲ ಡಿಸ್ಕಾಮ್ಗಳ ಜೊತೆಗೆ ಸಭೆ ಆಗ್ತದೆ. ಕರ್ನಾಟಕದಾಗ ಕೋ ಜನ್ರೇಷನ್ ಪಿ ಪಿ ಏನಾಗಿಲ್ಲ. ಮಹಾರಾಷ್ಟ್ರದಾಗ ಪಿ ಪಿ ಆಗ್ಯದ, ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ಫಿಕ್ಸ್ಡ್ ಕಾಸ್ಟು, ವೇರಿಯೇಷನ್ ಕಾಸ್ಟು ಒಂದು ರೂಪಾಯಿ ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ ಹಿಂಗೆ ಕೊಡ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಅದ, but there is a agreement. P P A is there, there is agreement is there. ನಿಮ್ಗೆ ಅಗ್ರಿಮೆಂಟ್ ಕಾಪಿ ಮರಾಠಿ ಒಳಗೆ ಇದ್ದದ್ದು ಕನ್ನಡದಾಗ ಮಾಡಿಸ್ಕೊಡ್ತೇನೆ ನಿಮ್ಗೆ. ನೀವ್ಯಾಕೆ ಪಿ ಪಿ ಎ ಮಾಡ್ತಾ ಇಲ್ಲ? ನೀವ್ಯಾಕೆ ಪಿ ಪಿ ಎ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳೇ? ರೇಟ್ ಇದ್ದಿದ್ದು ಯಾಕೆ ಕಮ್ಮಿ ಮಾಡಿದ್ರಿ? ಅವ್ರು ಡಿಮಾಂಡ್ ಮಾಡ್ಯಾರಲ್ಲ ಮಿಲ್ಲರ್ಸ್ ನಿಮಗೆ. What nonsense you are talking. ನಿಮ್ಗೆ ನಿಜಕ್ಕೂ ಸಮಸ್ಯೆ ಬಗೆಹರಿಸಬೇಕಾದಂಥ ಒಂದು, ನಾನು ಮೊದಲೇ ದಿವಸ ಹೇಳಿದೆ, ರೈತರು ಬೀದಿ ಮೇಲೆ ಕೂಡ್ಲಿಕ್ಕೆ ಬಿಡಬೇಡ, ರೈತರ ಡಿಮಾಂಡ್ ಜೆನ್ಯೂನ್ ಅದ, ಮಿಲ್ಲರ್ಸನ್ನು ಕರೆದು ಮಾತುಕತೆ ಮಾಡಿ ಹೋಗಲಿ. ಅಷ್ಟಾಗೂ ಆಗಿಲ್ಲ ನಿಮ್ಗೆ. ಎಸ್ ಎ ಪಿ ಮಾಡ್ಬೇಕಾಗಿತ್ತು ನೀವು. ಹರಿಯಾಣದಾಗದ, ಪಂಜಾಬ್ದಾಗದ. ಪಂಜಾಬ್ ನಿಮ್ಮ ಇಂಡಿ ಗಠಬಂಧನಲ್ಲ, ಈಗ ಅರ್ಧಂಬರ್ಧ ಹೊರಗೆ ಹೋಗ್ಯಾರ ಅವರು, ಅದು ಬೇರೆ ವಿಷಯ. ಇಂಡಿ ಗಠಬಂಧನ ರಾಜ್ಯ ಅಲ್ಲ. ಉತ್ತರ ಪ್ರದೇಶದಾಗದ, ಉತ್ತರಾಖಂಡದಲ್ಲಿದೆ, ಮಾಡ್ರಿ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ನಿಮ್ಮ ಎಲೆಯಲ್ಲಿ ಕತ್ತಿ ಸತ್ತು ಬಿದ್ದಿದೆ, ಬೇರೆದವ್ರ ಬಗ್ಗೆ ನೊಣದ ಬಗ್ಗೆ ಮಾತಾಡ್ತೀರಿ ನೀವು. ವಾಟರ್ ಸಪ್ಲೈ ಐದು ಲಕ್ಷ ರೂಪಾಯಿ ಒಂದು ಇದಕ್ಕಿತ್ತು. ಮಿಲ್ಲರ್ಸ್ಗೆ ವಾಟರ್ ಎಷ್ಟು ಕೊಡಬೇಕು ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟದ್ದು, ಅದು ಒಂದು ಕೋಟಿ ಮಾಡಿರಿ. ಇದು ವೆಚ್ಚ ಜಾಸ್ತಿ ಆಗ್ತದಿಲ್ಲ, ಅದರಿಂದ ದುಡ್ಡು ಗಳಿಸಿರಿಲ್ಲ ನೀವು. ರೈತರಿಗೆ ಯಾರು ಕೊಡೋ ಜವಾಬ್ದಾರಿ? ನಾವು ಎಫ್ ಆರ್ ಪಿ ಮಾಡೀವಿ, ನಾವು ಎಥೆನಾಲ್ ಕೊಟ್ಟಿವಿ, ನಾವು ಎಕ್ಸ್ಪೋರ್ಟ್ ಮಾಡಿಸೀವಿ, ನಾವು ನಾಲ್ಕುನೂರ ಮೂವತ್ತೊಂದು ಕೋಟಿ ರೂಪಾಯಿ ಸಬ್ಸಿಡಿ ಕೊಟ್ಟಿವಿ, four hundred thirty one crores. ಇದಕ್ಕೆ ಎಷ್ಟು ಕರೆಕ್ಟ್ ಫಿಗರ್ ನೋಡಪ್ಪ, ಅದು four hundred thirty one crores ನಾವು ಬರೀ ಸಬ್ಸಿಡಿ ಕೊಟ್ಟಿವಿ. ಅದಕ್ಕೆ ಎಥೆನಾಲ್ ಪ್ಲ್ಯಾಂಟ್ಗಳನ್ನು ಹಾಕಲಿಕ್ಕೆ, ಯಾಕಂದರೆ ಎಥೆನಾಲ್ ಪ್ಲ್ಯಾಂಟ್ ಹಾಕಲಿಲ್ಲ ಅಂದರೆ ರೈತರಿಗೆ ಪೇಮೆಂಟ್ ಆಗೋದಿಲ್ಲ ಅಂತ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ಮತ್ತು ಕೇಂದ್ರ ಸರ್ಕಾರ ಸಹಕಾರ ಬೇಕು, ಸಹಕಾರ ಕೇಳುವ ಲಕ್ಷಣ ಇದು. ಅಷ್ಟಾಗಿಯೂ ರೈತರ ಬಗ್ಗೆ, ರೈತರ ಮತ್ತು ಕನ್ಸ್ಯೂಮರ್ ಹಿತ ಕಾಪಾಡೋ ಮಿಲ್ಲರ್ಸ್ ಜೊತೆಗೆ ನಾವಿದ್ದೀವಿ. ಯಾವಾಗ ಯಾವಾಗ ಮಿಲ್ಲರ್ಸು ರೈತರು ನನ್ನ ಹತ್ರ ಬರ್ತಾರೆ, ನಾವು ಭಾಳ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ವಿ. ಎಫ್ ಆರ್ ಪಿ ನಾವು ಅಕ್ಟೋಬರ್ದಾಗ ಜಾಸ್ತಿ ಮಾಡಿಬಿಟ್ಟಿದ್ವಿ. ಎಷ್ಟಾಗ್ತದೆ ಎಫ್ ಆರ್ ಪಿ ಇದ್ರಾಗ?
ಟೆನ್ ಪಾಯಿಂಟ್ ಫೈವ್ ಆದ್ರೆ ಮೂರು ಸಾವಿರದ ಆರುನೂರ ಮೂವತ್ತು, ಲೆವೆನ್ ಪರ್ಸೆಂಟ್ ಆದ್ರೆ ಮೂರು ಸಾವಿರದ ಎಂಟುನೂರ ಒಂದು ನೂರು, ಮೂರು ಸಾವಿರದ ಎಂಟುನೂರ ಹತ್ತು, ಲೆವೆನ್ ಪಾಯಿಂಟ್ ಫೈವ್ ಆದರೆ ಮೂರು ಸಾವಿರದ ಒಂಬೈನೂರ ಎಂಬತ್ತು, ಟ್ವೆಲ್ ಆದರೆ ನಾಲ್ಕು ಸಾವಿರದ ಒಂದು ನೂರ ಐವತ್ತು. ಇಷ್ಟು ನಾವು ಎಫ್ ಆರ್ ಪಿ ಮಾಡಿದ್ವಿ.